Daali Dhananjay ಮದುವೆಗೆ ಆಗಮಿಸಿದ್ದ ಸೈಲೆಂಟ್ ಸುನೀಲ ಟ್ರೋಲ್. ಖ್ಯಾತ ರೌಡಿ ಸೈಲೆಂಟ್ ಸುನೀಲ ಜೊತೆಗಿನ ಫೋಟೋ ವೈರಲ್. ಡಾಲಿ ಆರತಕ್ಷತೆಯಲ್ಲಿ ಭಾಗಿಯಾಗಿದ್ದ ಸುನೀಲ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ರೌಡಿ ಸುನೀಲ ಜೊತೆಗಿನ ಬಾಂಧವ್ಯ ಡಾಲಿಗೆ ಬೇಕಿತ್ತ ಎಂಬ ಪ್ರಶ್ನೆ. ಡಾಲಿ ಮತ್ತು ರೌಡಿ ಶೀಟರ್ ಲಿಂಕ್ ಬಗ್ಗೆ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಡಾಲಿ ಆರತಕ್ಷತೆಗೆ ಸೈಲೆಂಟ್ ಆಗಿ ಆಗಮಿಸಿದ್ದ ಸೈಲೆಂಟ್ ಸುನೀಲ ಆತ್ಮೀಯವಾಗಿ ಮಾತನಾಡಿ ಶುಭ ಕೋರಿದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಹಿಂದೆ ಬಿಜೆಪಿ ನಾಯಕರ ಜೊತೆ ವೇದಿಕೆ ಹಂಚಿಕೊಂಡಿದ್ದ ಸುನೀಲ, ಆಗ ಸಹ ಟ್ರೋಲ್ ಆಗಿದ್ದ ಈ ಸೈಲೆಂಟ್ ಸುನೀಲ ಇದೀಗ ಡಾಲಿ ಶುಭ ಕಾರ್ಯದಲ್ಲಿ ಕಾಣಿಸಿಕೊಂಡು ಟ್ರೋಲ್ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿ ಮದುವೆಯಾಗಿದ್ದ ಡಾಲಿ ಧನಂಜಯ್ ಆರತಕ್ಷತೆ ಕಾರ್ಯಕ್ರಮಕ್ಕೆ ಖ್ಯಾತ ರೌಡಿ ಸೈಲೆಂಟ್ ಸುನೀಲ ಆರತಕ್ಷತೆಗೆ ಆಗಮಿಸಿದ್ದ ಎಂಬ ಫೋಟೋ ವಿಡಿಯೋ ವೈರಲ್ ಆಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ಗಳಾಗ್ತಾ ಇದ್ದಾವೆ. ಖ್ಯಾತ ರೌಡಿ ಸೈಲೆಂಟ್ ಸುನೀಲ ಜೊತೆಗಿನ ಫೋಟೋ ವೈರಲ್ ಆಗ್ತಾ ಇದೆ. ಡಾಲಿ ಆರತಕ್ಷತೆಯಲ್ಲಿ ಈ ಸೈಲೆಂಟ್ ಸುನೀಲ ಭಾಗಿಯಾಗಿದ್ದ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್. ರೌಡಿ ಸುನೀಲ ಜೊತೆಗಿನ ಬಾಂಧವ್ಯ ಡಾಲಿಗೆ ಬೇಕಿತ್ತಾ ಎಂಬ ಪ್ರಶ್ನೆ. ಡಾಲಿ ಮತ್ತು ರೌಡಿ ಶೀಟರ್ ಲಿಂಕ್ ಬಗ್ಗೆ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ದರ್ಶನ್ ಹೆಸರನ್ನು ಎಳೆದು ತಂದಿರುವ ನೆಟ್ಟಿಗರು. ಡಾಲಿ ಆರತಕ್ಷತೆಗೆ ಸೈಲೆಂಟ್ ಆಗಿ ಆಗಮಿಸಿದ್ದ ಸೈಲೆಂಟ್ ಸುನೀಲ. ಈ ಹಿಂದೆ ಬಿಜೆಪಿ ನಾಯಕರ ಜೊತೆ ಸಹ ವೇದಿಕೆಯನ್ನ ಹಂಚಿಕೊಂಡಿದ್ದ ಈ ಸೈಲೆಂಟ್ ಸುನೀಲ ಆಗ್ಲೂ ಸಹ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ಇದೀಗ ಡಾಲಿ ಶುಭ ಕಾರ್ಯದಲ್ಲಿ ಕಾಣಿಸಿಕೊಂಡು ಟ್ರೋಲ್ ಆಗ್ತಾ ಇದೆ.